ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಮ್ಮನೆ ಶನಿವಾರ ಷಷ್ಠಿ ಹಬ್ಬ ಮಾಡಿದ್ವಿ. ಅವತ್ತು ತುಂಬ ವೆರೈಟಿ ಆಫ್ ತರಕಾರಿ ಹಾಕಿಬಿಟ್ಟು ಸಾಂಬಾರು ಮಾಡೋದು ಪದ್ಧತಿ. ಹಾಗೆ ಚಿಚಡಿ ಅನ್ನ ಕೂಡ ಮಾಡಿದ್ವಿ. ನಮ್ಮ ಕಡೆ ಚಿಚಡಿ ಅಂತಾರೆ, ಆ್ಯಕ್ಚುಲಿ ಅದು ಕಿಚಡಿ. ಸೊ ಮೊದಲಿಗೆ ನಾನಿಲ್ಲಿ ಕುಕ್ಕರ್ನ ಒಲೆ ಮೇಲೆ ಇಟ್ಟು ಅದು ನೀರು ಹಾಕ್ಕೊಂಡು ನೀರು ಬಿಸಿ ಮಾಡ್ಕೊಂಡ್ವಿ. ನೀರು ಕುದಿಬೇಕಾದ್ರೆ ಹಲಸಂಡೆ ಕಾಳು ಹಾಗೆ ತೊಗರಿ ಕಾಳು ಹಾಕ್ಕೊಂಡು ಬೇಯಿಸ್ಕೊಂಡ್ವಿ. ಅದೊಂದೆರಡು ಕುದಿ ಬಂದ ನಂತರ ನಾವು ಏನೇ ತರಕಾರಿ ಯೂಸ್ ಮಾಡ್ತೀವಿ ಅದೆಲ್ಲ ತರಕಾರಿ ಹಾಕ್ಕೊಂಡ್ವಿ. ನಾವಿವತ್ತು ಯೂಸ್ ಮಾಡಿರೋ ತರಕಾರಿ ಬಂದು ಟೊಮೆಟೊ ಕಾಯಿ, ಆಲೂಗೆಡ್ಡೆ, ಹೀರೆಕಾಯಿ, ಈರುಳ್ಳಿ ಮತ್ತು ಕುಂಬಳಕಾಯಿ, ಹಾಗೆ ಕಾಳುಗಳು ಹೇಳಿದೆ ಅಲ್ವಾ. ಸೊಪ್ಪುಗಳಲ್ಲಿ ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಕಡಲೆ ಸೊಪ್ಪು ಎಲ್ಲ ಕೂಡ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕು. ಈ ಖಾರಕ್ಕೆ ಬಂದುಬಿಟ್ಟು ತೆಂಗಿನಕಾಯಿ, ಹಾಗೆ ಅಚ್ಚ ಖಾರದ ಪುಡಿ, ಹಾಗೆ ಧನಿಯಾ ಪುಡಿ, ಹಾಗೆ ಈರುಳ್ಳಿ ಅಷ್ಟೇ ಹಾಕ್ಕೊಂಡು ರುಬ್ಕೊಂಡು ಆ ರುಬ್ಬಿರೋ ಮಸಾಲಾನ ಬೆಂದಿರೋಂಥ ಎಲ್ಲ ತರಕಾರಿಗಳಿಗೆ ಹಾಕಿಬಿಟ್ಟು, ಹಾಗೆ ಲಾಸ್ಟಿಗೆ ಅದು ಖಾರ ಹಾಕಿ ಬೆಂದ ನಂತರ ನಮ್ಮ ಕಡೆ ನಾವು ನಮ್ಮ ಮನೇಲಿ ಬದನೆಕಾಯಿ ಹಾಕ್ಕೊತೀವಿ. ಆದರೆ ಇವತ್ತು ಇದೇ ಜೊತೆಗೆ ಹಾಕಿಬಿಟ್ಟೆ. ಸೊ ಎಲ್ಲನೂ ಹಾಕ್ಕೊಂಡು ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಈ ಕಡೆ ಇನ್ನೊಂದು ಕಡೆ ಉಳಿದಿರೋ ತರಕಾರಿನ ಹಾಕಿಬಿಟ್ಟು ಒಂದು ಕಿಚಡಿ ಅನ್ನ ಮಾಡೋಣ ಅಂದ್ಕೊಂಡು ಫಸ್ಟಿಗೆ ಇನ್ನೊಂದು ಚಿಕ್ಕ ಕುಕ್ಕರಲ್ಲಿ ನೀರಿಟ್ಟು, ನೀರು ಬಿಸಿ ಆದ ನಂತರ ಅದಕ್ಕೆ ಜೀರಿಗೆ ಮತ್ತು ಸಾಂಬಾರ ಕಾಳನ್ನ ಹಾಗೇ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡ್ವಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು, ಕುದ್ದ ನಂತರ ಮಿಕ್ಕಿರೋ ತರಕಾರಿಗಳನ್ನ ಹಾಕಿಬಿಟ್ಟು, ಅದನ್ನೆಲ್ಲ ಕುದ್ದ ನಂತರ ಅಕ್ಕಿ ಹಾಕ್ಕೊಂಡು ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕುದಿಸಿದ್ರೆ ಅನ್ನ ಸೂಪರಾಗಿರುತ್ತೆ. ಈ ಅನ್ನಕ್ಕೆ ತೆಂಗಿನಕಾಯಿ ಮತ್ತು ಬೆಲ್ಲದ್ದು ಚಟ್ನಿ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಇಲ್ಲಾಂತಂದರೆ ಬೆಲ್ಲನ ಕೆಚ್ಚಿಬಿಟ್ಟು ಅದ್ರ ಜೊತೆ ಎಣ್ಣೆನ ಹಾಕ್ಕೊಂಡು, ಅಂದರೆ ಹುಚ್ಚೆಳ್ಳು ಎಣ್ಣೆ ಅಂತ ಸಿಗುತ್ತೆ ಅದು, ಅಥವಾ ಇಲ್ಲದಿದ್ದರೆ ಸೂರ್ಯಕಾಂತಿ ಎಣ್ಣೆ, ಅಂದರೆ ಸನ್ಫ್ಲವರ್ ಕೂಡ ಆಗುತ್ತೆ, ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿ ಬಂದಿತ್ತು, ಆಯಿತಾ. ಸೊ ನಮ್ಮ ಕಡೆ ಈ ಥರ ಷಷ್ಠಿನ ಮಾಡ್ತೀವಿ. ಜೊತೆಗೆ ಪಾಯಸ ಕೂಡ ಮಾಡಿದ್ವಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.